Hare Krishna. ಇವತ್ತಿನ ವಿಷಯ ಕ್ರೋಧ. ಹಿಂದೆ ಒಂದು ವಿಡಿಯೋದಲ್ಲಿ ನಾವು ಕಾಮದ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಇವತ್ತು ಕ್ರೋಧದ ಬಗ್ಗೆ ನೋಡೋಣ. ಸೊ ಕ್ರೋಧ ಅಂದರೆ ಏನು? ಕ್ರೋಧ ಅಂದರೆ ಸಿಟ್ಟು ಅಂತ ಅರ್ಥ. ಕ್ರೋಧ ಯಾಕೆ ಉಂಟಾಗುತ್ತೆ? ಯಾವಾಗ ನಮ್ಮ ಆಸೆಗಳಿಗೆ ಅಡಚಣೆ ಉಂಟಾಗುತ್ತೆ, ಆಸೆಗಳ ಪೂರೈಕೆ ಆಗೋದಿಲ್ವೋ ಆವಾಗ ಕ್ರೋಧ ಉಂಟಾಗುತ್ತೆ. ಕೃಷ್ಣ ಈ ವಿಷಯವನ್ನು Bhagavad Gita ಯಲ್ಲಿ ಹೇಳ್ತಾನೆ. ಎರಡನೇ ಅಧ್ಯಾಯದ ಅರವತ್ತೆರಡನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಯಾವಾಗ ನಾವು ವಿಷಯ ವಸ್ತು ಮೇಲೆ ಧ್ಯಾನ ಮಾಡ್ತೀವಿ ಆಗ ಆಸಕ್ತಿ ಉಂಟಾಗುತ್ತೆ. ಆ ಆಸಕ್ತಿ ಪೂರೈಸದೆ ಹೋದಾಗ ಅದು ಕ್ರೋಧವಾಗುತ್ತೆ. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೂಪಜಾಯತೆ ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ. ಅದು ಕಾಮ ಪೂರ್ತಿ ಆಗದಿದ್ದಾಗ ಅದು ಕ್ರೋಧವಾಗುತ್ತೆ. ಉದಾಹರಣೆಗೆ ಸೊ ಚಿಕ್ಕ ಬ ಮಗು ಇದೆ, ಮಗುವಿಗೆ ಚಾಕ್ಲೇಟ್ ತಿನ್ನೋ ಆಸೆ. ತಂದೆ ತಾಯಿ ಚಾಕ್ಲೇಟ್ ಕೊಡ್ತಾರೆ, ಚಾಕ್ಲೇಟ್ ತಿಂದು ಅವನಿಗೆ ಸಂತೋಷ ಆಗುತ್ತೆ, ಇನ್ನೊಂದು ಬೇಕಂತಾನೆ. ಆಗ ತಂದೆ ತಂದೆ ತಾಯಿ ಹೇಳ್ತಾರೆ, ಇಲ್ಲ ತಿನ್ನೋ ಹಾಗಿಲ್ಲ, ಯಾಕೆ? ನಿನ್ನ ಹಲ್ಲು ಬಿದ್ದೋಗಿದೆ ನೋಡು, ಚಾಕ್ಲೇಟ್ ತಿಂದು ತಿಂದು ಹಲ್ಲಲ್ಲಿ ಹುಣ್ಣಾಗಿ ಅದು ಬಿದ್ದೋಗಿದೆ, ಇನ್ನು ಎರಡು ಹಲ್ಲು ಅದಕ್ಕೂ ಇನ್ಫೆಕ್ಷನ್ ಆಗಿದೆ, ಅದು ಬಿದ್ದೋಗುತ್ತೆ, ತಿನ್ನಬೇಡ. ಆದರೆ ಮಗು ಏನು ಮಾಡುತ್ತೆ? ಹಠ ಮಾಡ್ತೀನಿ, ನನಗೆ ಬೇಕೇ ಬೇಕು ಅಂತ. ಸೊ ಸಿಟ್ಟಿನಿಂದ ಅಳಕ್ಕೆ ಸ್ಟಾರ್ಟ್ ಮಾಡ್ತಾನೆ, ರೈಟ್? ಸಾಮಾನೆಲ್ಲ ಆ ಕಡೆ ಈ ಕಡೆ ಎಸೆಯಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದೇನು? ಕ್ರೋಧ. ಯಾಕೆಂದರೆ ಅವನ ಆಸೆ ಪೂರೈಸಲಿಲ್ಲ. ಸೊ ಯಾವಾಗ ನಮ್ಮ ಆಸೆಗಳಿಗೆ ಅಡಚಣೆ ಉಂಟಾಗುತ್ತೋ, ಅದು ಪೂರೈಕೆ ಆಗೋದಿಲ್ವೋ, ಆಗ ಕ್ರೋಧ ಉಂಟಾಗುತ್ತೆ. ಸೊ ಕ್ರೋಧಕ್ಕೆ ಇನ್ನೊಂದು ಹೆಸರು ಕಾಮಾನುಜ, the younger brother of ಕಾಮ, ಕಾಮನ ಅನುಜ ಅಂತ ಅರ್ಥ. ಸೊ ಈ ಕ್ರೋಧದ ಪ್ರಭಾವವೇನು? ಕ್ರೋಧಾತ್ ಭವತಿ ಸಮ್ಮೋಹ. ನೆಕ್ಸ್ಟ್ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಾನೆ, ಕ್ರೋಧದಿಂದ ಏನಾಗುತ್ತೆ? ಸಮ್ಮೋಹ ಅಂದರೆ ಭ್ರಾಂತಿ ಉಂಟಾಗುತ್ತೆ. ಸಮ್ಮೋಹಾತ್ ಸ್ಮೃತಿ ವಿಭ್ರಮ, ಆ ಭ್ರಾಂತಿಯಿಂದ ಸ್ಮೃತಿ ವಿಭ್ರಮ ಉಂಟಾಗುತ್ತೆ. ಅಂದರೆ ಅವನು ತನ್ನ ಸ್ಮೃತಿಯನ್ನು, ತನ್ನ ಅರಿವನ್ನು ಕಳ್ಕೊಂಡ್ಬಿಡ್ತಾನೆ. ನಾವು ನೋಡ್ತೀವಿ ಕೆಲವೊಮ್ಮೆ ಜಗಳ ಸ್ಟಾರ್ಟ್ ಆಗುತ್ತಲ್ಲ, ಒಮ್ಮೆ ರೋಡಲ್ಲಿ ಹೋಗಬೇಕಾದಾಗ ಗಾಡಿ ಲೋಡ್ ಹೋಗುವಾಗ ಒಬ್ಬ ವ್ಯಕ್ತಿಯ ಕಾರು ಇನ್ನೊಂದು ಕಾರಿಗೆ ಟಚ್ ಆಯಿತು, ಸ್ವಲ್ಪ ಟಚ್ ಆಯಿತು ಅಷ್ಟೇ, ಒಂದು ಸಣ್ಣ ಸ್ಕ್ರ್ಯಾಚ್ ಬಂತು. ತಕ್ಷಣ ಅವನು ಹೊರಗಡೆ ಬಂದು ಜೋರಾಗಿ ಚೀರಕ್ಕೆ ಸ್ಟಾರ್ಟ್ ಮಾಡ್ತಾನೆ, ನನ್ನ ಕಾರಿಗೆ ಯಾಕೆ ಹೊಡೆದೆ ನೀನು, ನನ್ನ ಕಾರಿಗೆ ಯಾಕೆ ಹೊಡೆದೆ, ಕಂಪನ್ಸೇಷನ್ ಕೊಡು, ನೀನು ಯಾರು, ಪೊಲೀಸ್ ಕರಿತೀನಿ, ಜೋರಾಗಿ. ಅದು ಸಣ್ಣ ವಿಷಯ, ಸಣ್ಣ ವಿಷಯವನ್ನು ದೊಡ್ಡದಾಗಿ ಮಾಡಿ ಎಲ್ಲ ಟ್ರಾಫಿಕ್ ಜಾಮ್ ಮಾಡಿ ಸೊ ಜೋರಾಗಿ ಕಿರಿಚ್ತಾಯಿದ್ರು. ಸೊ ಇದೇನಿದು? ಕ್ರೋಧಾತ್ ಭವತಿ ಸಮ್ಮೋಹ. ಎಲ್ಲಿದ್ದೀನಿ, ಏನು ಮಾಡ್ತಾ ಇದ್ದೀನಿ, ಏನು ಮಾತಾಡ್ತಾ ಇದ್ದೀನಿ ಅನ್ನೋ ಅರಿವು ಇರೋದಿಲ್ಲ. ಅದಕ್ಕೆ ಕೆಲವೊಮ್ಮೆ ಕ್ರೋಧ ವಶದಲ್ಲಿ ಜನರು ಏನೋ ಹೇಳಿಬಿಡ್ತಾರೆ, ಆಮೇಲೆ ಪಶ್ಚಾತ್ತಾಪ ಮಾಡ್ಕೊತಾರೆ, ಹೋ ಯಾಕೆ ಹೇಳಿದೆ ನಾನು ಅಂತ. ಸೊ ಸ್ಲಿಪ್ ಆಫ್ ಟಂಗ್ ಅಂತ ಕರಿತೀವಿ. ಕ್ರೋಧದಲ್ಲಿ ಏನಾಗುತ್ತೆ, ಸ್ಮೃತಿ ಭ್ರಾಂತಿಯಾಗಿ ಅವನ ಬಾಯಿ ಬಾಯಿಂದ ಏನೋ ಮಾತಾಡಿಬಿಡ್ತಾನೆ. ನಂತರ ಕೆಲವೊಮ್ಮೆ ಕೊಲೆ ಮಾಡೋ ಸಾಧ್ಯತೆ ಕೂಡ ಇರುತ್ತೆ. ಕ್ರೋಧದ ವಶದಲ್ಲಿ ವ್ಯಕ್ತಿ ಕೈಯಲ್ಲಿ ಏನಾದರೂ ಸಿಕ್ಬಿಟ್ರೆ ಅವ್ನು ಕೊಲೆ ಮಾಡಿಬಿಡ್ತಾನೆ. ಸೊ ಹಲವಾರು ಕಥೆಗಳನ್ನು ನೋಡ್ತೀವಿ ನ್ಯೂಸ್ ಪೇಪರಲ್ಲಿ. ಸೊ ಕ್ರೋಧಾತ್ ಭವತಿ ಸಮ್ಮೋಹ, ಸಮ್ಮೋಹ ಸ್ಮೃತಿ ವಿಭ್ರಮ, ಸ್ಮೃತಿ ಭ್ರಂಶ ಬುದ್ಧಿನಾಶ. ಅವನ ಬುದ್ಧಿನಾಶವಾಗುತ್ತೆ, ಬುದ್ಧಿನಾಶಾತ್ ಪ್ರಣಶ್ಯತಿ, ಅವನ ಪತನವಾಗುತ್ತೆ. ಯಾವುದಾದ್ರು ಪಾ ಪಾಪಕೃತ್ಯವನ್ನು ಮಾಡಿ, ಅತ್ಯಾಚಾರವನ್ನು ಮಾಡಿ ಅವನು ಜೈಲಿಗೆ ಹೋಗಿಬಿಡ್ತಾನೆ. ಸೊ ಈ ರೀತಿ ಕ್ರೋಧದಿಂದ, ಕಾಮದಿಂದ ಸ್ಟಾರ್ಟ್ ಆಯಿತು. ಕಾಮದಿಂದ ಕ್ರೋಧ, ಕ್ರೋಧದಿಂದ ಆ ಸೀಕ್ವೆನ್ಸಲ್ಲಿ ಅವನು ಫೈನಲಿ ಪತನವಾಗ್ತಾನೆ. ಅವನು ತನ್ನ ಮಾನ ಸಮ್ಮಾನ ಎಲ್ಲವನ್ನು ಕಳ್ಕೊಂಡ್ಬಿಡ್ತಾನೆ, ಪ್ರೆಸ್ಟೀಜ್ ಎಲ್ಲವನ್ನು ಕಳ್ಕೊಂಡ್ಬಿಡ್ತಾನೆ. ಸೊ ಇದು ಕ್ರೋಧದ ಒಂದು ಪ್ರಭಾವವಾಗಿದೆ. ಸೊ ನಾವು ಇತಿಹಾಸದಲ್ಲೂ ಕೂಡ ನೋಡ್ತೀವಿ, ಈ ಕರೆಂಟ್ ಸಿಚುವೇಷನಲ್ಲೂ ಕೂಡ ನಾವು ನೋಡ್ತೀವಿ, ಕ್ರೋಧದ ವಶಕ್ಕೆ ಬಲಿಯಾಗಿದ್ದಾರೆ ಜನರು. ಸೊ ಉದಾಹರಣೆಗೆ ಒಬ್ಬ ಬಾಕ್ಸರ್ ಇದ್ದ. ಬಾಕ್ಸಿಂಗ್ ಮ್ಯಾಚ್ ಆಡುವಾಗ ತುಂಬ ಸಿಟ್ಟಿನಲ್ಲಿ ಇನ್ನೊಬ್ಬನ ಯಾರ ಜೊತೆ ಬಾಕ್ಸಿಂಗ್ ಆಡ್ತಾ ಇದ್ದ ಅವನ ಕಿವಿಯನ್ನು ಕತ್ತರಿಸಿಬಿಡ್ತಾನೆ ಹಲ್ಲಿನಿಂದ. ಕ್ರೋಧ, ಸಿಟ್ಟು ಬಂತು ಅವನಿಗೆ, ಯಾಕಂದರೆ ಸೋಲ್ಸೋಕ್ಕಾಗ್ತಾ ಇರಲಿಲ್ಲ ಮುಂದಿನವನಿಗೆ. ಸೊ ಅವನ ಕಿವಿ ಕಟ್ ಮಾಡಿಬಿಡ್ತಾನೆ. ಸೊ ಅವಾಗ ಅವನಿಗೆ ರೆಡ್ ಕಾರ್ಡ್ ಸಿಕ್ತು, ನೀನು ಮುಂದೆ ಬಾಕ್ಸಿಂಗ್ ಮಾಡೋ ಹಾಗಿಲ್ಲ. ಸೊ ಅವನು ತನ್ನ ಆಪರ್ಚುನಿಟಿಯನ್ನು ಕಳ್ಕೊಂಡ್ಬಿಟ್ಟ, ರೈಟ್? ಸೊ ಇನ್ನೊಮ್ಮೆ ಕ್ರೋಧ ವಶದಲ್ಲಿ ಜನರು ಬೇರೆಯವ್ರಿಗೆ ಏನೋ ಕೆಟ್ಟ ಮಾತನಾಡ್ತಾರೆ, ಅದು ಪೇಪರಲ್ಲಿ ಬರುತ್ತೆ, ಅವರು ತಮ್ಮ ಮಾನವನ್ನು ಕಳ್ಕೊಂಡ್ಬಿಡ್ತಾರೆ. ಸೊ ಈ ರೀತಿ ಕ್ರೋಧಕ್ಕೆ ಕ್ರೋಧದ ವಶಕ್ಕೆ ಬರಬಾರದು ಅಂತ ಕೃಷ್ಣ ಹೇಳ್ತಾನೆ. ಕಾಮ ಕ್ರೋಧ ತಥಾ ಲೋಭ ತಸ್ಮಾದ್ ಏತತ್ ತ್ರಯಂ ತ್ಯಜೇತ್. ಶ್ರೀ ಕೃಷ್ಣ ಹೇಳ್ತಾನೆ, ತ್ರಿವಿಧಂ ನರಕಸ್ಯೇದಂ ದ್ವಾರಂ ನಾಶನಮಾತ್ಮನಃ. ಆತ್ಮದ ನಾಶಕ್ಕೆ ಕಾರಣ ಏನು? ಮೂರು: ಕಾಮ, ಕ್ರೋಧ, ಲೋಭ. ತಸ್ಮಾದ್ ಏತತ್ ತ್ರಯಂ ತ್ಯಜೇತ್. ಅದಕ್ಕೆ ಕೃಷ್ಣ ಹೇಳ್ತಾನೆ ಅರ್ಜುನನಿಗೆ, ಈ ಮೂರನ್ನು ನೀನು ಬಿಟ್ಟು ಬಿಡು, ತ್ಯಾಗ ಮಾಡು ಅಂತಾನೆ. ಕಾಮ, ಕ್ರೋಧ, ಲೋಭ ಎರಡು ಮೂರು ಕನೆಕ್ಟೆಡ್. ನಮ್ಮ ಆಸೆಗಳು ಪೂರೈಕೆ ಆಗದೇ ಇದ್ದರೆ ಅದು ಕ್ರೋಧವಾಗುತ್ತೆ. ನಮ್ಮ ಆಸೆಗಳು ಪೂರೈಸಿದರೆ ಅದು ಲೋಭವಾಗುತ್ತೆ, ಇನ್ನಿಷ್ಟು ಬೇಕು ಅಂತ ಅನಿಸುತ್ತೆ. ಸೊ ಲೋಭಕ್ಕೆ ಈ ಮಿತಿ ಇಲ್ಲ, ಬೇಕು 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 ಅನಿಸುತ್ತೆ. ಒಂದು ಹಂತದಲ್ಲಿ ಎಷ್ಟು ಬೇಕೋ ಅದು ಸಿಗೋದಿಲ್ಲ, ಕ್ರೋಧ ಉಂಟಾಗುತ್ತೆ. ಸೊ ನ್ಯಾಚುರಲಿ ಕಾಮ ಇದ್ದಲ್ಲಿ ಕ್ರೋಧ ಮತ್ತು ಲೋಭ ಉಂಟಾಗಿ ಆಗ್ತವೆ. ಸೊ ಅದಕ್ಕೆ ಕಾಮ, ಕ್ರೋಧ, ಲೋಭವನ್ನು ತ್ಯಜಿಸಬೇಕು ಅಂತ ಶ್ರೀಕೃಷ್ಣ Bhagavad Gita ಯಲ್ಲಿ ಹೇಳ್ತಾನೆ. ಸೊ ಹಿಂದಿನ ಕಾಲದಲ್ಲೂ ಕೂಡ ವಿಶ್ವಾಮಿತ್ರ ಮುನಿಗಳಿಗೆ ಕೋಪ ಬಂದಿತ್ತು, ವಶಿಷ್ಠರ ಮೇಲೆ ಕೋಪ ಬಂತು, ವಶಿಷ್ಠರ ಯುದ್ಧ ಆಡಿದರು. ದುರ್ವಾಸ ಮುನಿಗಳು ಕೂಡ ಅಂಬರೀಷ್ ಮಹಾರಾಜರ ಮೇಲೆ ಕೋಪಗೊಂಡರು. ಯಾಕಂದ್ರೆ ಅಂಬರೀಷ್ ಮಹಾರಾಜರು ಉಪ ತಪಸ್ಸು ಮಾಡ್ತಾಯಿದ್ರು, ಉಪವಾಸ ಮಾಡ್ತಾಯಿದ್ರು. ದುರ್ವಾಸ ಮುನಿಗಳು ಅವರು ಅತಿಥಿಯಾಗಿ ಬರ್ತಾರೆ.
ಆ ದುರ್ವಾಸ ಮುನಿಗಳಿನ ಅವರನ್ನು ಸ್ವಾಗತಿಸಿ ಅವ್ರಿಗೋಸ್ಕರ ಎಲ್ಲ ಊಟದ ಸಿದ್ಧತೆ ಮಾಡ್ತಾರೆ. ದುರ್ವಾಸ ಮುನಿಗಳು ಸ್ನಾನ ಮಾಡೋಕ್ಕಂತ ನದಿಗೆ ಹೋಗಿರ್ತಾರೆ. ಆದರೆ ವಾಪಸ್ ಬರ್ತಾನೇ ಇಲ್ಲ. ಆ ಉ ಆ ಒಂದು ಉಪವಾಸದ ಮುಹೂರ್ತ ಮುಗಿದೋಗ್ತಾ ಇದೆ. ಅದು ಪಾರಾಯಣ ಮಾಡಬೇಕು, ಉಪವಾಸನ ಮುರಿಬೇಕು, ಆ ಮುಹೂರ್ತದಲ್ಲೇ ಮುರಿಬೇಕು, ಆಗ ಅದರ ಫಲ ಸಿಗುತ್ತೆ. ಸೊ ಅಂಬರೀಷ್ ಮಹಾರಾಜ್ ಏನು ಮಾಡ್ತಾರೆ, ಆ್ಯಕ್ಚುಲಿ ಅಂಬರೀಷ್ ಮಹಾರಾಜರು ದುರ್ವಾಸ ಮುನಿಗಳಿಗೋಸ್ಕರ ವೇಟ್ ಮಾಡ್ತಾಯಿದ್ರು. ಯಾಕೆಂದರೆ ಅತಿಥಿ ದೇವೋಭವ, ಅತಿಥಿಗಳಿಗೆ ಫಸ್ಟು ಊಟ ಬಡಿಸ್ಬೇಕು, ನಂತರ ಯಜಮಾನರು ಊಟ ಮಾಡಬೇಕು. ಸೊ ಇಲ್ಲಿ ಆ ಮುಹೂರ್ತ ಕಳೆದು ಹೋಗ್ತಾ ಇತ್ತು, ದುರ್ವಾಸ ಮುನಿಗಳು ಬೇಕಂತಲೇ ಬರ್ತಾ ಇರಲಿಲ್ಲ. ಆಗ ಅಂಬರೀಷ್ ಮಹಾರಾಜ್ ಏನು ಮಾಡ್ತಾರೆ, ಸ್ವಲ್ಪ ನೀರನ್ನು ಕುಡಿತಾರೆ. ಅದು ಉಪವಾಸ ಮುರಿದಾಗೂ ಕೂಡ ಮುರಿದೇ ಇದ್ದಾಗ ಕೂಡ. ಸೊ ಆಗ ದುರ್ವಾಸ ಮುನಿಗಳು ಗೊತ್ತಾಗ ಗೊತ್ತಾಗುತ್ತೆ, ಓ ಇವರು ನೀರು ಪಾನ ಮಾಡಿದ್ದಾರೆ ಅಂತ. ಆಗ ದುರ್ವಾಸ ಮುನಿಗಳು ಕೋಪಗೊಂಡು ತಮ್ಮ ತಲೆಯಿಂದ ಒಂದು ಕೂದಲನ್ನು ಕಿತ್ತಿ ಕೆಳಗಡೆ ಬಿಸಾಕ್ತಾರೆ. ಅಲ್ಲಿಂದ ಒಬ್ಬ ಭಯಂಕರ ರಾಕ್ಷಸ ಹುಟ್ಟು ಹುಟ್ಟುತ್ತಾನೆ. ಅಂಬರೀಷ್ ಮಹಾರಾಜನ ಕೊಲ್ಲಕ್ಕೆ ಹೋಗ್ತಾನೆ. ಆದರೆ ಅಂಬರೀಷ್ ಮಹಾರಾಜರು ಮಹಾಭಕ್ತರಾಗಿದ್ದರು. ಅದಕ್ಕೆ ಭಗವಂತನ ವಿಷ್ಣುವಿನ ಸುದರ್ಶನ ಚಕ್ರ ಅವರನ್ನು ಕಾಪಾಡಿತು, ರಾಕ್ಷಸನನ್ನು ಕೊಂದಿತು. ಅವಕ್ಕೋಸ್ಕರ ಶ್ರೀಮದ್ Bhagavata ಪುರಾಣದಲ್ಲಿ ಈ ಕತೆ ಬರುತ್ತೆ. ಸೊ ಇಲ್ಲಿ ಏನು ಹೇಳ್ತದೆ ಅಂದರೆ, ದುರ್ವಾಸ ಮುನಿಗಳು ಕೂಡ ಕ್ರೋಧ ಕ್ರೋಧ ಬಂತು. ಯಾಕಂದರೆ ಅವರು ಅವರ ಅಪೇಕ್ಷೆ ಅಲ್ಲಿ ತಡೆಗಟ್ಟಲಾಯಿತು. ನನಗಿಂತ ಮುಂಚೆ ಯಾಕೆ ನೀವು ಊಟ ಮಾಡಿದಿರಿ ಅಂತ, ಅಥವಾ ನೀರು ಸೇವನೆ ಮಾಡಿದಿರಿ ಅಂತ. ಸೊ ಈ ಕ್ರೋಧದಿಂದ ಯಾರಿಗೆ ಹಾನಿಯಾಗುತ್ತೆ? ಬೇರೆಯವ್ರಿಗೆ ಹಾನಿ ಆಗುತ್ತೆ, ಆದರೆ ಅದಕ್ಕಿಂತ ಹೆಚ್ಚಾಗಿ ನಮಗೆ ಹಾನಿಯಾಗುತ್ತೆ. ಯಾರು ಕ್ರೋಧಿತರಾಗಿದ್ದಾರೋ ಅವರಿಗೆ ಹಾನಿಯಾಗುತ್ತೆ. ಸೊ ಕ್ರೋಧದಿಂದ ಏನು ಉಂಟಾಗುತ್ತೆ? ರೈಟ್, ದೇಹದಲ್ಲಿ ಹಲವಾರು ರೋಗಗಳು ಉಂಟಾಗ್ತವೆ. ಟೆನ್ಷನ್ನು, ಆ್ಯಂಗ್ಸೈಟಿ, ಸ್ಟ್ರೆಸ್ಸು, ಮತ್ತು ನಿದ್ದೆ ಬರೋದಿಲ್ಲ, ರೈಟ್? ಈ ರೀತಿ ದೇಹದಲ್ಲಿ ರೋಗಗಳು ಉಂಟಾಗ್ತವೆ. High B P, blood pressure rise ಆಗುತ್ತೆ. ಸೊ ಬ್ಲಡ್ ಪ್ರೆಷರ್ ರೈಸ್ ಆದಾಗ ಕೆಲವೊಮ್ಮೆ ಜನರಿಗೆ ಹೃದಯಾಘಾತವಾಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ. ಸೊ ಕ್ರೋಧದಿಂದ ನಮಗೆ ಜಾಸ್ತಿ ಹಾನಿ. ಅಷ್ಟೇ ಅಲ್ಲ, ಯಾರು ಕ್ರೋಧಿತರಾಗ್ತಾರೆ ಅವರ ಶಕ್ತಿ, ಅವರು ಶಕ್ತಿ ಕಳ್ಕೊಂಡ್ಬಿಡ್ತಾರೆ. It drains our energy, right? ಯಾರಾದರೂ ಕ್ರೋಧದ ವಶಕ್ಕೆ ಬಂದರೆ ಅವರು ಅವರ ಎಷ್ಟು ಶಕ್ತಿ ಹಾನಿಯ ವೇಸ್ಟ್ ಆಗುತ್ತೆ ಅಂದರೆ, ಒಂದು ಪ್ಲೇ ಗ್ರೌಂಡ್ ಒಂದು ರೌಂಡ್ ಸುತ್ತಾಕಿ ಬಂದಷ್ಟು ಶಕ್ತಿ ನಾಶವಾಗುತ್ತಂತೆ. ಸೊ ಕ್ರೋಧದಿಂದ ನಮಗೆ ಒಂದು ಹಾನಿ. ಮತ್ತು ಲೀಡ್ಸ್ ಟು ಇಲ್ಯೂಷನ್, ನಾವು ಭ್ರಾಂತಿಗೊಳಗಾಗ್ತೀವಿ. ನಾವು ಮಾಡಬೇಕಾದಂತಹ ಕಾರ್ಯದಲ್ಲಿ ಏಕಾಗ್ರತೆ ಬರೋದಿಲ್ಲ, ಯಾಕಂದರೆ ಯಾವಾಗಲೂ ಆ ಒಂದು ಕ್ರೋಧ ಕಾಡ್ತಾ ಇರುತ್ತೆ. ಸೊ ನಾವು ಏಕಾಗ್ರತೆಯನ್ನು ಕಳ್ಕೊಂಡ್ಬಿಡ್ತೀವಿ. ಸೊ ಅದಕ್ಕೆ ಕ್ರೋಧದಿಂದ ನಮಗೆ ಹಾನಿ. ಸೊ ಇಂಗ್ಲೀಷಲ್ಲಿ ಒಂದು ಪ್ರಾವರ್ಬ್ ಇದೆ, hot potato, right? If you have hot potato, ಒಂದು ಬಿಸಿಯಾದ ಒಂದು ಪೊಟ್ಯಾಟೊ ಕೈಯಲ್ಲಿ ಕೊಟ್ಟಾಗ ಅದು ಕೈ ಹಿಡ್ಕೊಳ್ಳೋಕ್ಕಾಗಲ್ಲ, ಬಿಸಾಕೋಕ್ಕೂ ಆಗಲ್ಲ. ಯಾಕಂದರೆ ಅದು ಸ್ವಲ್ಪ ವ್ಯಾಲ್ಯೂ ಇದೆ, ಬಿಸಾಕಿದ್ರೆ ಅದು ವೇಸ್ಟ್ ಆಗುತ್ತೆ, ಕೈಲಿ ಹಿಡ್ಕೊಂಡ್ರೆ ಕೈ ಸುಡುತ್ತೆ. ಸೊ ಕ್ರೋಧ ಹಾಗೇನೆ, ನಮ್ಮ ನಮ್ಮಲ್ಲಿ ಕ್ರೋಧ ಇದ್ದಾಗ ಅದು ನಮಗೆ ಹಾನಿ ಮಾಡುತ್ತೆ, ಬೇರೆಯವ್ರಿಗೆ ಅದು ವ್ಯಕ್ತಪಡಿಸಿದಾಗ ಅದು ಬೇರೆಯವ್ರಿಗೆ ಹಾನಿ ಹಾನಿ ಉಂಟು ಮಾಡುತ್ತೆ. ಸೊ ಈ ರೀತಿ ಕ್ರೋಧವನ್ನು ತ್ಯಜಿಸಬೇಕು.
ಸೊ ಶಾಸ್ತ್ರದಲ್ಲಿ ಇದಕ್ಕೆ ಕೂಡ ಸೊಲ್ಯೂಷನ್ಸ್ ಕೊಟ್ಟಿದ್ದಾರೆ. ಇದಕ್ಕೆ ಉಪಾಯ ಏನು? ಸೊ ಒಂದು ಉಪಾಯ ಏನಂದರೆ, ನಾವು ಬೇರೆಯವರಿಂದ ಅಪೇಕ್ಷೆಯನ್ನು ಕಮ್ಮಿ ಮಾಡಬೇಕು. Right? We expect more. Over expect ಮಾಡಿದಾಗ, ಆ ಎಕ್ಸ್ಪೆಕ್ಟೇಷನ್ ಪೂರ್ತಿ ಆದ ಆಗದೇ ಇದ್ದಾಗ, ಅಪೇಕ್ಷೆ ಪೂರ್ತಿ ಆಗದೇ ಇದ್ದಾಗ ಕ್ರೋಧ ಉಂಟಾಗುತ್ತೆ. ಇವರು ನನ್ನ ಜೊತೆ ಈ ರೀತಿಯೇ ಮಾತಾಡಬೇಕು, ಪ್ರತಿ ಸಲ ಇವ್ರು ಮೀಟಾಗಿ ಬಂದಾಗ ನನಗೆ ಒಂದು ಗಿಫ್ಟ್ ತೊಗೊಂಡೇ ಬರಬೇಕು. ಸೊ ಈ ರೀತಿ ಅಪೇಕ್ಷೆ ಇರುತ್ತೆ ಕೆಲವೊಬ್ರದ್ದು, ಅನ್ರೀಸನಬಲ್ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಕೆಲವೊಮ್ಮೆ ಅತಿಯಾದ ಅಪೇಕ್ಷೆ ಇರುತ್ತೆ, ಅದರಿಂದ ಜಾಸ್ತಿ ಕ್ರೋಧ ಉಂಟಾಗುತ್ತೆ. ಸೊ ಅಪೇಕ್ಷೆಗಳನ್ನು ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು, ಆವಾಗ ಕ್ರೋಧ ಕೂಡ ಕಮ್ಮಿ ಆಗುತ್ತೆ. ಆದರೆ ಬೇರೆಯವರಿಂದ ಅಪೇಕ್ಷೆ ಪಡೋದು ಬದಲಾಗಿ ನಾವು ಬೇರೆಯವರ ಸೇವೆ ಮಾಡೋದಕ್ಕೆ ಇಚ್ಛೆ ಪಡಬೇಕು, ರೈಟ್? ಅಪೇಕ್ಷೆ ಅಂದರೆ ಏನು? ನಮ್ಮ ಬೇರೆಯವರಿಂದ ನನಗೆ ಏನಾದರೂ ಬೇಕು ಅಂತ. ಅದನ್ನು ರಿವರ್ಸ್ ಮಾಡಿ, ನನ್ನಿಂದ ಬೇರೆಯವರಿಗೆ ಎಷ್ಟು ಲಾಭ ಆಗ್ತಾ ಇದೆ, ನಾನು ಎಷ್ಟು ಜನರ ಜೀವನದಲ್ಲಿ ನಾನು ಸಹಾಯ ಮಾಡ್ತಾ ಇದ್ದೀನಿ, ಎಷ್ಟು ಜನರಿಗೆ ನಾನು ಸೇವೆ ಮಾಡ್ತಾ ಇದ್ದೀನಿ, ಆ ರೀತಿ ರಿವರ್ಸ್ ಆಗಿ ಬೇರೆಯವ್ರ ಬಗ್ಗೆ ಚಿಂತನೆ ಮಾಡಿ, ನಮ್ಮ ಬಗ್ಗೆ ಕಮ್ಮಿ ಚಿಂತನೆ ಮಾಡಿ, ಬೇರೆಯವ್ರ ಬಗ್ಗೆ ಹೆಚ್ಚು ಚಿಂತನೆ ಮಾಡಿ. ಸೊ ಬೇರೆಯವರ ಸೇವೆ ಬಗ್ಗೆ ಚಿಂತನೆ ಮಾಡಿ. ಸೊ ಇದು ಒಂದು ಉಪಾಯ ಕ್ರೋಧವನ್ನು ಕಮ್ಮಿ ಮಾಡ್ಕೊಳ್ಳೋದಕ್ಕೆ. ಮತ್ತು ಬೇರೆಯವರಿಂದ ನಮಗೆ ಏನಾದರೂ ಅನ್ಯಾಯವಾಗಿದ್ದರೆ, ಉದಾಹರಣೆಗೆ ಬೇರೆಯವ್ರು ನಮಗೆ ಏನಾದರೂ ಕೆಟ್ಟ ಮಾತಾಡಿದರು, ಬೇರೆಯವರಿಂದ ನಮಗೆ ಏನಾದರೂ ತೊಂದರೆ ಆಯಿತು, ಆ ಕ್ಷಣದಲ್ಲಿ ನಾವೇನು ತಿಳ್ಕೊಬೇಕಂದ್ರೆ, ಆ್ಯಕ್ಚುಲಿ ನನಗೆ ಬರ್ತಾ ಇರುವಂತಹ ಇದು ತೊಂದರೆ ನನ್ನ ಕರ್ಮ, ನಾನು ಪೂರ್ವಕಾಲದಲ್ಲಿ ಮಾಡಿದಂತಹ ಕರ್ಮದಿಂದ ನನಗೆ ಈ ಒಂದು ತೊಂದರೆ ಬರ್ತಾ ಇದೆ, ಅವನು ನಿಮಿತ್ತ ಮಾತ್ರ. ಯಾರಿಂದ ಈ ತೊಂದರೆ ನನಗೆ ಬರ್ತಾ ಇದೆಯಲ್ಲ, ಅವು ಆ ವ್ಯಕ್ತಿಯು ನಿಮಿತ್ತ ಮಾತ್ರ, ಅವನು ನನ್ನ ಕರ್ಮವನ್ನು ನನಗೆ ಕೊಡ್ತಾ ಇದ್ದಾನೆ ಅಂತ ತಿಳ್ಕೊಬೇಕು. ಅದಕ್ಕೆ ತಕ್ಷಣ ಸಿಟ್ಟು ಪಡಬೇಡಿ. ಹ್ಞೂ ಸೊ ಸ್ವಲ್ಪ ಸಮಯ ಕೊಡಿ, ಯೋಚನೆ ಮಾಡಿ, ಶಾಂತ ಮನಸ್ಸಿನಿಂದ ಮತ್ತೆ ಹೋಗಿ ಮಾತಾಡಿ. ಯಾಕಪ್ಪ ನೀನು ಹಾಗೆ ಮಾತಾಡಿದೆ, ಏನಾಗಿತ್ತು? ಆಗ ಅವನು ಹೇಳ್ತಾನೆ, ಓ ನನಗೂ ತುಂಬ ಡಿಸ್ಟರ್ಬ್ ಆಗಿತ್ತು, ಅದಕ್ಕೆ ಆ ರೀತಿ ಮಾತಾಡಿದೆ, ಆಯಿತು ಕ್ಷಮಿಸಿಬಿಡಿ, ರೈಟ್? ಅವು ಪರಸ್ಪರ ಕ್ಷಮೆ ಕೇಳಿ ಅಲ್ಲಿ ಮಾತನ್ನು ಮುಗಿಸಿಬಿಡಿ. ಆದರೆ ತಕ್ಷಣ ರಿಯಾಕ್ಟ್ ಮಾಡಿದಾಗ ಏನಾಗುತ್ತೆ, ಅವನು ಇನ್ನಿಷ್ಟು ಕ್ರೋಧ ವ್ಯಕ್ತಪಡಿಸ್ತಾನೆ, ನಮ್ಮ ಕ್ರೋಧ ಕೂಡ ಜಾಸ್ತಿ ಆಗುತ್ತೆ, ಕೆಲವೊಮ್ಮೆ ಫಿಸಿಕಲ್ ಜಗಳ ಆಗುತ್ತೆ. ಸೊ ಅದನ್ನೆಲ್ಲ ನಿವಾರಿಸೋದಕ್ಕೆ ಒಂದು ಸೂಕ್ತವಾದ ಉಪಾಯ ಏನು? ಜಸ್ಟ್ ಗಿವ್ ಟೈಮ್, ಸ್ವಲ್ಪ ಸಮಯ ಕೊಡಿ ರಿಯಾಕ್ಷನ್ಗೆ, ನಂತರ ಕ್ಲಾರಿಫೈ ಮಾಡಿಕೊಳ್ಳಿ. ಹ್ಞೂ ಸೊ ಚಪ್ಪಾಳೆ ತಟ್ಟೋದಕ್ಕೆ ಎರಡು ಕೈ ಬೇಕಾಗುತ್ತೆ. ಎರಡು ಕೈ ಇದ್ದಾಗ ಚಪ್ಪಾಳೆ ತಟ್ಟಿದೆ. ಒಬ್ಬರು ವಿನಮ್ರತೆ, ಜಗಳ ಆಡೋದಕ್ಕೆ ಎರಡು ಇಬ್ಬರು ಜನ ಬೇಕು, ರೈಟ್? ಅದರಲ್ಲಿ ಒಬ್ಬರು ವಿನಮ್ರರಾಗ್ಬಿಟ್ರೆ ಆ ಜಗಳ ನಿಂತೋಗುತ್ತೆ, ರೈಟ್? ಸೊ ಈ ರೀತಿ ವಿನಮ್ರತೆಯನ್ನು ಕೂಡ ನಾವು ಬೆಳೆಸ್ಕೋಬೇಕು. ಅದಕ್ಕೂ ಶ್ರೀಮದ್ Bhagavata ದಲ್ಲಿ ಪರೀಕ್ಷಿತ್ ಮಹಾರಾಜರ ಕತೆ ಬರುತ್ತೆ. ಪರೀಕ್ಷಿತ್ ಮಹಾರಾಜರು ಅರ್ಜುನನ ಮೊಮ್ಮಗ.
ಪರೀಕ್ಷಿತ್ ಮಹಾರಾಜರು ಒಂದು ಸಣ್ಣ ತಪ್ಪನ್ನು ಮಾಡಿದರು. ಅದಕ್ಕೆ ಸಣ್ಣ ತಪ್ಪಿಗೆ ಅವರಿಗೆ ಮಹಾ ಭಯಂಕರವಾದ ಶಾಪ ಸಿಕ್ಕಿತು. ಅದೇನೆಂದರೆ, ಏಳು ದಿವಸದಲ್ಲಿ ನೀನು ಸತ್ತೋಗ್ತೀಯ ಅಂತ. ಮಾಡಿದ ಸಣ್ಣ ತಪ್ಪಿಗೆ ಇಷ್ಟು ದೊಡ್ಡ ಶಿಕ್ಷೆ ಅವರಿಗೆ ಸಿಕ್ಕಿತು. ಆದರೆ ಅವರು ಒಂಚೂರು ಪ್ರತಿಕ್ರಿಯೆ ಕೊಡಲಿಲ್ಲ, ಕ್ಲಾರಿಫೈ ಮಾಡ್ಕೊಳ್ಳಿಲ್ಲ. ಯಾಕೆ ನಾನು ಸಣ್ಣ ತಪ್ಪಿಗೆ ಇಷ್ಟು ದೊಡ್ಡ ಶಿಕ್ಷೆ? ಇಲ್ಲ. ಸೊ ಅವ್ರೇನು ತಿಳ್ಕೊತಾರೆ, ಇದು ನನ್ನ ಕರ್ಮ ನನಗೆ ಬರ್ತಾ ಇದೆ, ಅದು ಏನು ಕರ್ಮ ಇದೆ ಬರಲಿ, ಆದರೆ ನನಗೆ ಡಿಸ್ಟರ್ಬ್, ಅವರು ಡಿಸ್ಟರ್ಬ್ ಆಗಲಿಲ್ಲ. ಅವರು ಆ ಸಮಯದಲ್ಲಿ ಏನು ಮಾಡ್ತಾರೆ, ಇದು ದೇವರ ಇಚ್ಛೆ ಅಂತ ಅವರು ಸ್ವೀಕರಿಸಿ ಅವರು ಶ್ರೀಮದ್ Bhagavata ವನ್ನು ಕೇಳ್ತಾರೆ. ಪರೀಕ್ಷಿತ ಮಹಾರಾಜರು ಶುಕದೇವ ಮಹಾರಾಜರಿಂದ ಶ್ರೀಮದ್ Bhagavata ಪುರಾಣ ಪುರಾಣವನ್ನು ಕೇಳ್ತಾರೆ. ಏಳು ದಿವಸ ಏಳು ರಾತ್ರಿ ಕಂಟಿನ್ಯೂಸ್ ಆಗಿ Bhagavata ಪಾರಾಯಣನ ಮಾಡಿ Bhagavata ವನ್ನು ಕೇಳಿ ಅವರು ಎಲ್ಲ ಅನರ್ಥಗಳಿಂದ, ಕಾಮ ಕ್ರೋಧ ಲೋಭಾದಿಗಳಿಂದ ಎಲ್ಲ ಮುಕ್ತರಾಗಿ ಭಗವಂತನ ಪ್ರೇಮ ಅವರ ಹೃದಯದಲ್ಲಿ ಮೂಡುತ್ತೆ. ಏಳು ದಿವಸದ ನಂತರ ತಕ್ಷಕ ಅನ್ನುವ ಹಾವು ಬಂತು, ಅವರನ್ನು ಕಚ್ಚಿತು, ಅವರ ದೇಹ ನಾಶವಾಯಿತು, ಆದರೆ ಅವರ ಆತ್ಮ ಭಗವಂತನ ಹತ್ರ ಸೇರಿತು. ಸೊ ಈ ರೀತಿ ಮೃತ್ಯು ಬಂದರೂ ಕೂಡ ಅವರು ಡಿಸ್ಟರ್ಬ್ ಆಗಲಿಲ್ಲ, ಅವರು ಕ್ರೋಧಿತರಾಗಲಿಲ್ಲ. ಆ ಒಂದು ಶಾಪ ಭಗವಂತ ನನ್ನ ಕರ್ಮದ ಒಂದು ಉಪಕರಣ, ಒಂದು ನಿಮಿತ್ತ ಅಂತ ಅವರು ಭಾವಿಸಿ ಅದನ್ನು ಸ್ವೀಕರಿಸಿದರು. ಅದೇ ರೀತಿ ಚಿತ್ರಕೇತು ಮಹಾರಾಜರ ಕಥೆ ಕೂಡ ಬರುತ್ತೆ. ಒಮ್ಮೆ ಪಾರ್ವತಿ ದೇವಿ ಚಿತ್ರಕೇತುಗೆ ಶಾಪ ಕೊಡ್ತಾಳೆ, ಚಿತ್ರಕೇತು ಮಹಾರಾಜರು ಅದನ್ನು ಹೃತ್ಪೂರ್ವಕವಾಗಿ ಸ್ವೀಕರಿಸ್ತಾರೆ. ಇದರಿಂದ ಭಗವಂತ ಸಂತುಷ್ಟನಾಗ್ತಾನೆ. ಅವರಿಗೆ ಅಸುರ ದೇಹ ಸಿಕ್ಕಿತು, ಆದರೂ ಕೂಡ ಅವರು ಭಗವಂತನ ಸ್ಮರಣೆಯನ್ನು ಬಿಡಲಿಲ್ಲ. ಅಸುರ ದೇಹವನ್ನು ತ್ಯಾಗ ಮಾಡಿದ ನಂತರ ಅವರು ಮತ್ತೆ ವೈಕುಂಠಕ್ಕೆ ಹೋಗ್ತಾರೆ. ಸೊ ಯಾರು ಭಗವಂತನ ಆಶ್ರಯವನ್ನು ಪಡೆದಿದ್ದಾರೆ ಅವರು ಯಾವುದೇ ಕರ್ಮಕ್ಕೆ ಹೆದರಬೇಕಂತ ಇಲ್ಲ. ಆದರೆ ಆ ಕೆಟ್ಟ ಕರ್ಮಗಳು ಬಂದಾಗ ಯಾರಿಂದನೂ ಬರಲಿ, ಅದು ಕೆಟ್ಟ ಕರ್ಮಗಳು ಬಂದಾಗ ಅವರು ದೇವರನ್ನು ಸ್ಮರಿಸುತ್ತಾರೆ. ಈಗ ಪ್ರಹ್ಲಾದ್ ಮಹಾರಾಜರಿಗೆ ಎಷ್ಟು ಕಷ್ಟ ಕೊಡ್ತಾಯಿದ್ರು ಹಿರಣ್ಯಕಶಿಪು, ಆದರೆ ಪ್ರತಿ ಕ್ಷಣ ಅವರು ನಾರಾಯಣನ ಸ್ಮರಣೆ ಮಾಡ್ತಾಯಿದ್ರು. ಓಂ ನಮೋ ನಾರಾಯಣ ಅಂತ ಭಗವಂತನ ಸ್ಮರಣೆಯನ್ನು ಮಾಡ್ತಾಯಿದ್ರು. ಅದಕ್ಕೆ ಅವರು ಶಾಂತವಾಗಿದ್ದರು. ಸೊ ಅದೇ ರೀತಿ ನಾವು ಕೂಡ ಒಂದು ವೇಳೆ ನಮಗೆ ನಮ್ಮ ಮನಸ್ಸಿನಲ್ಲಿ ಕ್ರೋಧ ಉಂಟಾದಾಗ ಸ್ವಲ್ಪ ಸಮಯ ಕೊಡಿ, ಮನಸ್ಸಿನಲ್ಲಿ ಭಗವಂತನ ಸ್ಮರಣೆ ಮಾಡಿ. Hare Krishna Hare Krishna ಕೃಷ್ಣ ಕೃಷ್ಣ ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅನ್ನುವ ಮಂತ್ರವನ್ನು ಪಠಿಸಿ. ಆಗೇನಾಗುತ್ತೆ, ಕ್ರೋಧ ಶಾಂತವಾಗುತ್ತೆ. ಅಂತ ಶಾಂತ ಮನಸ್ಸಿನಿಂದ ಆ ಒಂದು ತೊಂದರೆಯನ್ನು ಎದುರಿಸಿ, right, we can solve that problem. So ಈ ರೀತಿ ನಾವು ಇವತ್ತು ಕ್ರೋಧ ಅಂದ್ರೇನು, ಕ್ರೋಧ ನಮ್ಮ ಆಸೆಗಳು ಪೂರ್ಣವಾಗದೇ ಇದ್ದಾಗ ಕ್ರೋಧ ಉಂಟಾಗುತ್ತೆ. ಕ್ರೋಧದಿಂದ ಆಗುವ ಅಪಾಯಗಳೇನು, ಹಾನಿ ಏನು ಅನ್ನೋದನ್ನು ನೋಡಿದ್ದೀವಿ. ಕೆಲವೊಂದು ಉದಾಹರಣೆಗಳನ್ನು ಚರ್ಚೆ ಮಾಡಿದ್ದೀವಿ. ಮತ್ತು ಕ್ರೋಧವನ್ನು ಶಾಂತಗೊಳಿಸಲು ಕೆಲವೊಂದು ಉಪಾಯಗಳನ್ನು ಕೂಡ ನಾವು ಇವತ್ತು ಡಿಸ್ಕಸ್ ಮಾಡಿದ್ದೀವಿ. ತುಂಬ ಧನ್ಯವಾದ. Hare Krishna.